Welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Aase ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ ಬನ್ನಿ. ಸಂಚಿಕೆ ಮೊದಲಿಗೆ ಮೀನಾ ಬಾರೊಳಗೆ ಬಂದು ಮ್ಯಾನೇಜರ್ ಹತ್ರ ಕೇಳ್ತಾಳೆ, ಅಣ್ಣ ನನಗೆ ಈ ಬಾರ್ನ ಓನರ್ ಹತ್ರ ಮಾತಾಡಬೇಕಿತ್ತು, ಮಾತಾಡಲು ಅವಕಾಶ ಮಾಡಿ ಕೊಡ್ತೀರಾ ಅಂತ ಕೇಳಬೇಕಾದ್ರೆ ಆಯಿತು ಅವರೀಗ ಬರ್ತಾರೆ ನೋಡಿ, ಅವರೇ ಬಂದುಬಿಟ್ರು, ಅವರೇ ಓನರ್, ಅವ್ರ ಹತ್ರ ಮಾತಾಡಿ ಅಂತ ಹೇಳ್ತಾನೆ. ಆಯಿತು ಅಂತ ಮೀನಾ ಓನರ್ ಹತ್ರ ಮಾತಾಡಲು ಬರುತ್ತಾಳೆ.
ಸರ್, ಮೂರು ದಿನದ ಹಿಂದಿಂದು ನನಗೆ C C T V footage ಬೇಕಂತ ಕೇಳಿದಾಗ ಓನರ್ ಹೇಳ್ತಾನೆ, ಯಾಕಮ್ಮ ಏನಾಯಿತು, ಇಲ್ಲಿಗೆ ಯಾಕೆ ಬಂದೆ ಹೇಳಬೇಕಾದ್ರೆ ನಡೆದ ಘಟನೆಯನ್ನೆಲ್ಲ ವಿವರಿಸುತ್ತಾಳೆ. ಓನರ್ ಹೇಳ್ತಾನೆ, ಆ ಮೊನ್ನೆ ನಡೆದ ಘಟನೆಯಿಂದಾಗಿ ಈಗ ನಮ್ಮ ಬಾರಿಗೆ ಯಾರು ಕಸ್ಟಮರೇ ಬರ್ತಿಲ್ಲ ಅಂತ ಹೇಳ್ತಾರೆ. ಸರ್, ಅವರು ಕುಡ್ದಿಲ್ಲ, ಅವರು ಇಲ್ಲಿಗೆ ಬಂದದಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಓನರ್ ಹೇಳ್ತಾರೆ, ಬಾರಿಗೆ ಬಂದವರು ಕುಡಿದೇ ಇರ್ತಾರಮ್ಮ ಅಂತ ಹೇಳಬೇಕಾದ್ರೆ, ಇಲ್ಲ ಸರ್, ಅವರು ಮೊನ್ನೆ ಕುಡಿದಿಲ್ಲ, ಯಾರೂ ಬೇಕಂತಲೇ ಅವರ ವಿಡಿಯೋ ಈ ಥರ ಮಾಡಿ ಹಾಕಿದ್ದಾರೆ, ನನಗೆ ಸತ್ಯ ಏನಂತ ಗೊತ್ತಾಗಬೇಕು ಸರ್, ದಯವಿಟ್ಟು ಸಹಾಯ ಮಾಡಿ, ನಿಮ್ಮ ಮಗಳು ಅಂದ್ಕೊಂಡು ನನಗೆ ಸಹಾಯ ಮಾಡಿ ಅಂತ ಹೇಳಬೇಕಾದ್ರೆ, ಹೌದಮ್ಮ, ಇಲ್ಲಿಗೆ ಬರುವವರೆಲ್ಲ ಕುಡಿದು ಹೋಗ್ತಾರೆ, ಆದರೆ ನೀನು ಇವತ್ತು ಒಂದು ಮನೆ ಉಳಿಸಲು ಈ ಥರ ಹೇಳ್ತಿದ್ದೀಯ, ಆಯಿತು ನಾನು ನಿನಗೆ ಸಹಾಯ ಮಾಡ್ತೇನೆ ಅಂತ ಹೇಳಿ ಮ್ಯಾನೇಜರನ್ನು ಕರೆದು ಅವರಿಗೆ ಯಾವ ರೀತಿಯ ಸಹಾಯ ಬೇಕು ಮಾಡಿ, ಅವರಿಗೆ C C T V footage ತೋರಿಸಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. C C T V footage ನೋಡಿದ ನಂತರ ಮೀನಳಿಗೆ ಸತ್ಯ ಅರಿವಾಗುತ್ತೆ. ಸೂರ್ಯ ಯಾವುದೇ ರೀತಿಯ ತಪ್ಪು ಮಾಡಿಲ್ಲ, ನಾನು ಅವರನ್ನು ಸುಮ್ಮನೆ ಅಪಾರ್ಥ ಮಾಡಿಕೊಂಡಿದ್ದೆ ಅಂತ ಬೇಜಾರ ವ್ಯಕ್ತಪಡಿಸ್ತಾ ಇರ್ತಾಳೆ. ನಂತರ ಮ್ಯಾನೇಜರ್ ಹತ್ರ ಹೇಳ್ತಾಳೆ, ನಾನೊಂದು ನಂಬರ್ ಕೊಡ್ತೇನೆ, ಆ ನಂಬರಿಗೆ ಈ ವಿಡಿಯೋ ಸೆಂಡ್ ಮಾಡಿ ಅಂತ ಅಲ್ಲಿಂದ ಹೊರಡ್ತಾಳೆ. ನಂತರ ಹೊರಗಡೆ ಬಂದು ರವಿಗೆ ಕಾಲ್ ಮಾಡಿ, ನಿನಗೆ ಒಂದು ನಾನು ವಿಡಿಯೋ ಕಳಿಸಿದ್ದೇನೆ ನೋಡು, ನಂತರ ನೀನು ಸೂರ್ಯವರಿರುವ ಕಾರ್ ಶೆಡ್ಡಿಗೆ ಬಾ, ನಾನು ಅಲ್ಲಿಗೆ ಬರ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಸೂರ್ಯ ಫ್ರೆಂಡ್ಸ್ ಹತ್ರ ಹೇಳ್ತಿರ್ತಾನೆ, ನಾನಿವತ್ತು ಸ್ಟೇಷನಿಗೆ ಹೋಗಿದ್ದೆ ಗಾಡಿ ನೋಡಲಿಕ್ಕೆ, ಅಲ್ಲಿ ಎಷ್ಟೊಂದು ಕೆಲಸ ಮಾಡಿಸ್ತಾರೆ ಗೊತ್ತಾ, ಅವರು ಹೇಳಿದ ಕೆಲಸವನ್ನೆಲ್ಲ ಮಾಡಬೇಕು, ನನ್ನ ಗಾಡಿ ಯಾವಾಗ ಬಿಡಿಸಿಕೊಂಡು ಬರ್ತೇನಂತ ತುಂಬ ಟೆನ್ಷನಲ್ಲಿರ್ತಾನೆ. ರವಿನೂ ಸಹ ಸೂರ್ಯ ಇದ್ದ ಶೆಡ್ಡಿಗೆ ಬರ್ತಾನೆ. ಆಗ ಚೇತನ್ ಹೇಳ್ತಾನೆ, ನೋಡು ಸೂರ್ಯ, ನಿನ್ನ ತಮ್ಮ ಇಲ್ಲಿಗೇನೆ ಬಂದಿದ್ದಾನೆ ಅಂತ ಹೇಳಬೇಕಾದ್ರೆ ಸೂರ್ಯ ಅವನನ್ನು ತಡೆದು, ನೀನು ಯಾಕೆ ಇಲ್ಲಿಗೆ ಬಂದಿದ್ದಿ ನಿನ್ನ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಅಂತ ಹೇಳಬೇಕಾದ್ರೆ ಅತ್ತಿಗೇನೆ ಹೇಳಿದ್ದು ಇಲ್ಲಿಗೆ ಬರಬೇಕಂತ. ಆಗ ಸೂರ್ಯ ಹೇಳ್ತಾನೆ, ಯಾರು ಆ ಪೌಡ್ರಮ್ಮ ಯಾಕೆ ಹೇಳಿದ್ಲು ಅಂತ ಹೇಳಬೇಕಾದ್ರೆ ಅವರಲ್ಲ ಹೇಳಿದ್ದು, ಮೀನಾತಿಗೆ ಹೇಳಿದ್ದು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮೀನಾ ಸಹ ಬಂದು ಓಡಿ ಬಂದು ಸೂರ್ಯನನ್ನು ತಪ್ಪಿಕೊಂಡು, ಸ್ವಾರಿ ರೀ, ನಿಮ್ಮನ್ನು ನಾನು ಅರ್ಥ ಮಾಡಿಕೊಂಡಿಲ್ಲ, ನಿಮ್ಮದು ಯಾವುದೇ ರೀತಿಯ ತಪ್ಪು ಇಲ್ಲ ಅಂತ ನನಗೆ ಗೊತ್ತಾಯಿತು. ಆಗ ರವಿ ಹೇಳ್ತಾನೆ, ಹೌದಣ್ಣ, ಇದು ನಮಗೂ ಸಹ ಗೊತ್ತಾಯಿತು, ಇವತ್ತು ಅತ್ತಿಗೆ ಬಾರಿಗೆ ಹೋಗಿ ನಿನ್ನದು ಯಾವುದೇ ತಪ್ಪು ಇಲ್ಲ ಅಂತ ಸಾಬೀತು ಮಾಡಿದರೆ ಅದು ಸಹ ವಿಡಿಯೋ ಸಮೇತ ಗೊತ್ತಾಗಿದೆ ಅಂತ ಹೇಳ್ತಾನೆ.
ಈ ವಿಡಿಯೋವನ್ನು ಸೂರ್ಯ ಮತ್ತು ಅವನ ಫ್ರೆಂಡ್ಸಿಗೆ ತೋರಿಸ್ತಾರೆ. ಆಗ ಅವರಿಗೆ ಇದೆಲ್ಲ ಮಾಡಿದ್ದು ಕಾಗೆ ಸುಬ್ಬು ಅಂತ ಗೊತ್ತಾಗುತ್ತೆ. ಮೀನಾ ಹೇಳ್ತಾಳೆ, ಇವರನ್ನು ಬೇಕಂತಲೇ ಈ ರೀತಿ ಟ್ರ್ಯಾಪ್ ಮಾಡಿದ್ದಾರೆ ಅಂತ. ಕುಡಿದಿಲ್ಲ ಅಂತ ಎಷ್ಟೋ ಸಲ ನನ್ನ ಹತ್ರ ಹೇಳಿದ್ರು, ನಿಮ್ಮ ಮಾತನ್ನು ನಂಬದೆ ಬೇರೆಯವ್ರ ಥರ ನಿಮ್ಮನ್ನು ನಾನು ಅವಮಾನ ಮಾಡಿಬಿಟ್ಟೆ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾಳೆ. ಹೇಳ್ತಾಳೆ, ನೀವು ತಪ್ಪು ಮಾಡಲಿಲ್ಲ ಅಂತ ಈ ಜಗತ್ತಿಗೆ ಗೊತ್ತಾಗಬೇಕು. ಅವರು ಯಾವ ರೀತಿ ನಿಮ್ಮನ್ನು ಟ್ರ್ಯಾಪ್ ಮಾಡಿ ಎಡಿಟ್ ಮಾಡಿ ವಿಡಿಯೋ ಮಾಡಿದ್ದೀರೋ ಆ ವಿಡಿಯೋ ಮತ್ತು ರಿಯಲ್ ವಿಡಿಯೋ ಹಾಕಿ ನಿಮ್ಮದು ಯಾವುದೇ ರೀತಿಯ ತಪ್ಪಿಲ್ಲ ಅಂತ ನೀವು ವಿಡಿಯೋ ಮಾಡಿ ಯಾಕೆ ಹೇಳ್ಬೇಕಾದ್ರೆ ಸೂರ್ಯ ಹೇಳ್ತಾನೆ ಬೇಡ ಅಂತ. ಆಗ ರವಿ ಹೇಳ್ತಾನೆ, ಇಲ್ಲ, ನಿನ್ನ ಬಗ್ಗೆ ಈ ಜಗತ್ತಿಗೆ ಗೊತ್ತಾಗಬೇಕು, ನೀನು ಹೇಗಿದ್ದೀಯಾ ಎಂಥವನಂತ ಹೇಳ್ತಾನೆ. ಆಗ ಸೂರ್ಯ ಆಯಿತು ಬಿಡು. ಆಗ ಸೂರ್ಯ ವಿಡಿಯೋ ಮಾಡಿ ಹೇಳ್ತಾನೆ, ನಾನು ಮೊನ್ನೆ ಕುಡಿದಿಲ್ಲ, ಆದರೆ ನಾನು ಮನೆಯಲ್ಲಿ ಒಂದೊಂದು ಸಲ ಕುಡ್ತಿರ್ತೇನೆ, ಹಾಗೆ ನನ್ನನ್ನು ಮನೆಯಲ್ಲಿ ಸಹ ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ತಾರೆ. ನನ್ನ ಈಗ ಗಾಡಿ ಸೀಸ್ ಆಗಿದೆ, ಅದು ಸಹ ನನ್ನ ಹೆಂಡತಿ ಐನೂರು ಹೂವಿನ ಹಾರ ಮಾರಿ ಒಂದೇ ದಿನದಲ್ಲಿ ನನಗೆ ತಂದುಕೊಟ್ಟ ಕಾರು. ನೀವು ಸುಮ್ಮನೆ ಎಲ್ಲ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕಬೇಡಿ, ಎಷ್ಟೋ ಜನರದ್ದು ಇದೇ ರೀತಿ ಬಾಲ್ ಗೋಲ್ ಆಗಿದೆ, ಆ ಥರ ದಯವಿಟ್ಟು ಯಾರು ಮಾಡಬೇಡಿ ಅಂತ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಇತ್ತ ಮೀನಾ ತವರು ಮನೆಯಲ್ಲಿಯೂ ಸಹ ಸೂರ್ಯಂದು ತಪ್ಪಿಲ್ಲ, ಕಾಗೆ ಸುಬ್ಬೆ ಈ ಥರ ಮಾಡಿದ್ದು ಅಂತ ಗೊತ್ತಾಗುತ್ತೆ. ನಂತರ ರಂಗನಾಥ್ ಮನೆಯಲ್ಲಿ ಸಹ ರಂಗನಾಥ್ಗೆ ವಿಡಿಯೋ ನೋಡ್ತಾರೆ, ಅವರಿಗೆ ಸಹ ಸೂರ್ಯ ತಪ್ಪು ಮಾಡಿಲ್ಲ ಅಂತ ಗೊತ್ತಾಗುತ್ತೆ. ತುಂಬ ಬೇಸರ ಪಡ್ತಾರೆ, ನಾನು ಸೂರ್ಯನನ್ನು ಅವಮಾನಿಸಬಾರ್ದಿತ್ತು ಅಂತ ತುಂಬ ಬೇಸರ ಪಡ್ಕೊಳ್ತಾರೆ. ಸ್ಟೇಷನ್ನಿಂದ ಸೂರ್ಯನಿಗೆ ಕಾಲ್ ಬಂದ ಕಾರಣ ಸೂರ್ಯ, ಮೀನಾ, ರವಿ ಸಹ ಸ್ಟೇಷನ್ಗೆ ಬರುತ್ತಾರೆ. ಇನ್ಸ್ಪೆಕ್ಟರ್ ಮೀನಳ ಹತ್ರ ಎಷ್ಟು ಕಲ್ತಿದ್ದೀಯ ಅಂತ ಕೇಳಬೇಕಾದ್ರೆ, ಸರ್ ನಾನು ಪಿ ಯು ಸಿ ಅಂತ ಹೇಳ್ತಾಳೆ. ಅದಕ್ಕೆ ಇನ್ಸ್ಪೆಕ್ಟರ್, ನಾನು ನಿನ್ನನ್ನು ಮೆಚ್ಚಿದ್ದೇನೆ, ನೀನು ತುಂಬ ಧೈರ್ಯವಂತೆ, ಒಂದು ಹೆಣ್ಣು ಮಗಳಾಗಿ ಬಾರಿಗೆ ಹೋಗಿ ಸತ್ಯ ಏನಂತ ಕಂಡುಕೊಂಡಿದ್ದೀಯಲ್ಲ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾರೆ, ನಾನು ನನ್ನ ಗಂಡ ನಿರಪರಾಧಿ ಅಂತ ನಿರೂಪಿಸಬೇಕಿತ್ತು, ಅದಕ್ಕಾಗಿ ಈ ಥರ ಮಾಡಿದೆ ಅಂತ ಹೇಳ್ತಾಳೆ. ಹೇಳ್ತಾರೆ ಸೂರ್ಯನಿಗೆ, ನೀನು ಅದೃಷ್ಟವಂತ ಅಂತ ಹೇಳಬೇಕಾದ್ರೆ, ಹೌದು, ನಾನು ಇವತ್ತು ಸತ್ಯ ಗೊತ್ತಾಗದಿದ್ದರೆ ನಾನು ಬೀದಿ ಪಾಲಾಗುತ್ತಿದ್ದೆ ಅಂತ ಹೇಳ್ತಾನೆ. ಆಗ ಇನ್ಸ್ಪೆಕ್ಟರ್ ಹೇಳ್ತಾನೆ, ನನ್ನನ್ನು ಕ್ಷಮಿಸಿಬಿಡು, ನಮಗೆ ಈ ಥರದ್ದು ನೂರಾರು ಕೇಸು ಬರುತ್ತೆ, ನಾವು ಎಷ್ಟಾದರೂ ಪೊಲೀಸ್ನವರಲ್ವ, ನಾವು ಪೊಲೀಸ್ ಬುದ್ಧಿ ಬಿಡಲ್ಲ ಅಂತ ಹೇಳಬೇಕಾದ್ರೆ, ಹಾಗೇನಿಲ್ಲ ಸರ್ ಅಂತ ಹೇಳ್ತಾರೆ. ಸೂರ್ಯ ಹೇಳ್ತಾನೆ, ದಯವಿಟ್ಟು ಸರ್ ನನ್ನ ಕಾರ್ ನನಗೆ ವಾಪಸ್ ಕೊಡಿ ಅಂತ ಹೇಳಬೇಕಾದ್ರೆ, ಖಂಡಿತವಾಗಿ ನಿಮ್ಮ ಕಾರ್ ನಿಮಗೆ ಸಿಗುತ್ತೆ, ಕಾಗೆ ಮಂಜನನ್ನು ಕರ್ಕೊಂಡು ಬನ್ನಿ ಅಂತ ಕೇಳ್ತಾರೆ. ಕಾಗೆ ಮಂಜನನ್ನು ಸಹ ಅವರಿದ್ದಲ್ಲಿಗೆ ಕರ್ಕೊಂಡು ಬರ್ತಾರೆ.
ಇನ್ಸ್ಪೆಕ್ಟರ್ ಕೇಳ್ತಾರೆ, ಇವನೇನ ಈ ಥರ ಮಾಡಿದಂತ ಹೇಳ್ಬೇಕಾದ್ರೆ ಮೀನಾ ಹೇಳ್ತಾಳೆ, ಹೌದು ಇವನೇ ಮಾಡಿದ್ದು, ಇವನು ಬೇಕಂತಲೇ ಈ ಥರ ವೀಡಿಯೋ ಮಾಡಿ ಎಡಿಟ್ ಮಾಡಿ ಹಾಕಿದ್ದಾನೆ, ವೈರಲ್ ಮಾಡಿದ್ದಾನೆ ಅಂತ ಹೇಳ್ಬೇಕಾದ್ರೆ
ಇಲ್ಲ, ನಾನು ಆ ಥರ ಮಾಡಲಿಲ್ಲ, ನಾನು ಅವರು ಕುಡಿತಿದ್ದ ವಿಡಿಯೋವನ್ನು ಹಾಕಿದ್ದೆ, ಬೇರೆ ಯಾವರಿಗೂ ಉಪಯೋಗ ಆಗ್ಬೋದು, ಯಾರು ತೊಂದರೆಗೆ ಒಳಗಾಗಬಾರ್ದಂತ ಮಾಡಿದೆ ಅಂತ ಹೇಳಬೇಕಾದ್ರೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೀನು ಸುಮ್ಮನಿರು, ನೀನು ದೊಡ್ಡ ಹೀರೋನಾ, ನೀನು ಬೇಕಂತಲೇ ಈ ಥರ ಮಾಡಿದಂತ ನಮಗೂ ಸಹ ಗೊತ್ತಿದೆ ಅಂತ ಹೇಳ್ತಾರೆ. ರವಿ ಹೇಳ್ತಾನೆ, ಅವನು ಸೂರ್ಯನ ಹೆಸರು ಹಾಳಾಗಬೇಕಂತ ಬೇಕಂತಲೇ ಈ ಥರ ಮಾಡಿದ್ದು, ಒದ್ದು ಎಲ ಎಳೆದು ಒಳಗಾಕಿ ನಾವು ಕಂಪ್ಲೇಂಟ್ ಕೊಡ್ತೇವೆ ಅಂತ ಹೇಳ್ತಾರೆ. ಇನ್ಸ್ಪೆಕ್ಟರ್ ಹೇಳ್ತಾರೆ, ಇವನಿಂದಾದ ನಷ್ಟಕ್ಕೆ ನಿಮಗೆ ನಾನು ಒಂದು ಲಕ್ಷ ಹಣ ಪರಿಹಾರ ಇವನ ಕೈಯಿಂದ ತೆಗೆಸಿಕೊಡ್ತೇವೆ, ಇವನನ್ನು ಬಿಟ್ಟು ಬಿಡಿ ಕೇಸಿಂದ ಹೇಳ್ತಾರೆ. ಆಗ ಸೂರ್ಯ, ಬೇಡ ಸರ್, ಅವನ ಪಾಪದಾನ ನಮಗೆ ಬೇಡ, ಅವನನ್ನು ಕಂಬಿಯೊಳಗೆ ಹಾಕಿಸಿ ಅಂತ ಹೇಳ್ತಾರೆ. ಆಗ ಇನ್ಸ್ಪೆಕ್ಟರ್ ಆಗ್ಬೋದು ಅಂತೇಳಿ ಅವನನ್ನು ಒಳಗೆ ಕರ್ಕೊಂಡು ಹೋಗ್ತಾರೆ. ನಂತರ ಅಲ್ಲಿಂದ ಪೊಲೀಸರು ಹೊರಡ್ತಾರೆ. ಮಂಜ ಮಾಡುವುದನ್ನೆಲ್ಲ ಮಾಡಿ ನನ್ನ ಹತ್ರ ಬಂದು ನೀವು ಕುಡುಕ ಅನ್ನುವ ರೀತಿಯಲ್ಲಿ ಮಾತಾಡಿಬಿಟ್ಟ, ಒಂದು ವೇಳೆ ಇವನು ನಿಮಗೆ ಸಿಕ್ಕಿದರೆ ನೀವು ಏನು ಮಾಡ್ತಿದ್ದೀರಂತ ಕೇಳಬೇಕಾದ್ರೆ ಸರಿಯಾಗಿ ದಬಾಯಿಸ್ತಿದ್ದೆ ಅಂತ ಹೇಳ್ತಾನೆ. ಈಗಲೂ ಕಾಲ ಮಿಂಚಿಲ್ಲ ಅಂತ ಹೇಳಿ ಅವನಿಗೆ ಸರಿಯಾಗಿ ಹೊಡಿತಾನೆ. ನಂತರ ಅಲ್ಲಿಗೆ ಇನ್ಸ್ಪೆಕ್ಟರ್ ಬಂದು ಹತ್ರ ಕೇಳ್ತಾರೆ, ಏನು ಮಾಡ್ತಿದ್ದೀಯ ನೀನಂತ ಕೇಳಬೇಕಾದ್ರೆ, ನನ್ನ ಹೆಂಡ್ತಿ ಹೊಡ್ಲಿಕ್ಕೆ ಆಸೆ ಪಟ್ಲು, ಅದಕ್ಕೆ ಹೊಡಿತಿದ್ದೆ ಅಂತ ಹೇಳಬೇಕಾದ್ರೆ ಅವನನ್ನು ಹೋಗಿ ಒಳಗೆ ಹಾಕಿ ನೀವು ಹೋಗ್ರ ಹೊರಗೆ ಅಂತ ಹೇಳಿ ಇನ್ಸ್ಪೆಕ್ಟ್ರು ಸೂರ್ಯನವರ ಕೀ ಕೊಟ್ಟು ಕಳುಹಿಸ್ತಾರೆ. ಕೀ ತಗೊಂಡು ಸೂರ್ಯ, ಮೀನಾ, ರವಿ ಹೊರಗಡೆ ಬರುತ್ತಾರೆ. ಇತ್ತ ಹೊರಗಡೆ ಮಂಜ ಕುಳಿತುಕೊಂಡಿರುತ್ತಾನೆ. ಇವರನ್ನು ನೋಡಿಯೂ ನೋಡದಾಗೆ ಬೆನ್ನು ತಿರುಗಿಸಿ ನಿಂತಿರ್ತಾನೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.